ಸ್ನೇಹಿತರೆ, ಕೆಲವೇ ದಿನಗಳ ಹಿಂದೆ wide angle ಪ್ರಸ್ತುತಪಡಿಸಿದ ಬೆಂಗಳೂರಿನ ನಿರಂಜನ್ ಕುಮಾರ್ ಅವರ ಈ ಮನೆಯ Home Tour ಅನ್ನು ನೀವು ವೀಕ್ಷಿಸಿದ್ದರೆ ಮನೆಯ ಸೌಂದರ್ಯವನ್ನು ಇಮ್ಮಡಿಗೊಳಿಸಿದ್ದು ಅಲ್ಲಿ ಬಳಸಿದ ಮರದ ಸಾಮಗ್ರಿಗಳು ಎಂಬುದನ್ನು ಒಪ್ಪುತ್ತೀರಿ. ಇದರ ಹಿಂದೆ ಮರುಬಳಕೆಯ ಮರ ಅಂದರೆ reclaimed Wood ಅನ್ನು ವ್ಯಾಪಕವಾಗಿ ಬಳಸುವ ಜಾಣ ನಿರ್ಧಾರವಿತ್ತು. ಹಳೆ ಮರಮುಟ್ಟುಗಳಲ್ಲಿ ಜೀವಂತಿಕೆ ಇರುವಾಗ ಹೊಸದಾಗಿ ಮರ ಕಡಿಯುವ ಅಗತ್ಯವೇನಿದೆ ಎಂಬ ಅವರ ಪ್ರಜ್ಞಾಪೂರ್ವಕ ನಿಲುವು ಅನುಕರಣೀಯ. ನಮ್ಮ ಪ್ರತಿ ಆಯ್ಕೆ ಒಂದು ಹೆಜ್ಜೆ ಸುಸ್ಥಿರ ಬದುಕಿನೆಡೆಗೆ ಇರಲಿ ಎಂಬ ಸದಾಶಯದೊಂದಿಗೆ ಮನೆ ನಿರ್ಮಾಣದಲ್ಲಿ reclaimed Wood ಕುರಿತು ಮೇಕೋವರ್ ತಂಡದ ನೇತೃತ್ವ ವಹಿಸಿದ್ದ ಯುವ ಸಿವಿಲ್ ಇಂಜಿನಿಯರ್ ಚೇತನ್ ಅವರೊಂದಿಗೆ ಒಂದು ಸಂವಾದ. ಎಂಟ್ರಿ ಎಲ್ಲ ನಮಗೆ ಬಹಳ ಕುತೂಹಲ ಆಗೋ ತರ ಸಣ್ಣ ಬಾಗ್ಲು ಕೊಟ್ಟಿದ್ದೀರಾ.
ಸ್ಟಾರ್ಟಿಂಗ್ ಆಕ್ಚುಲಿ ಇದೇನಂದ್ರೆ ಹಳೆ ಕಾಲದ ಬಾಗ್ಲುಗಳು.
ಆಹಾ.
ಸೊ ಗೇಟ್ ಮೆಟಲ್ದು ಯಾಕೆ, ನಮ್ದು ಹಳೇದು ಟ್ರೆಡಿಷನ್ ಹೆಂಗಿರುತ್ತೋ ಅದನ್ನ ಫಾಲೋ ಮಾಡೋಣ ಅಂತ ಹೇಳಿ ಹಳೆ ಡೋರ್ ಏನಿದೆ ಅದನ್ನೇ ಇಟ್ಕೊಂಡಿದೀವಿ.
ಒಂಥರ ಹಳ್ಳಿ ಮನೆಯ ಲುಕ್ ಕೊಡ್ತಾ ಇದೆ, ethnic look.
ಹಳ್ಳಿ ಮನೆ ಲುಕ್ ಕೊಡ್ತಾ ಇರುತ್ತೆ. ಹೌದು.
Okay, nice,
so traditional ಹಳೆ ಮನೆಗಳಿಗೆ ಹೋದ್ರೆ ಹೆಂಗಿರುತ್ತೆ ಆ ಲುಕ್ ಬರುತ್ತೆ.
right.
ಇದು ತುಂಬಾ ಹಳೆ ಡೋರ್, ನಾನು ಎಲ್ಲ ಸೋರ್ಸ್ ಮಾಡಿದ್ದು ಡೆಮಾಲಿಷನ್ ಸೈಟ್ ಇಂದ.
Hmm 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 hmm
ಅದೇ ಹಳೆ ಡೋರ್ನ ಹಂಗೆ ಉಪಯೋಗಿಸಿದ್ದೀನಿ. ಇಲ್ಲಿ ಮೇಲ್ ನೋಡಿದ್ರೆ ಅದು ಈ ತರ ಬಾಗ್ಲಿನಲ್ಲಿ ಒಂದು ಪ್ಯಾನಲ್ ಏನಿರುತ್ತೆ ಅದೇ ಪ್ಯಾನಲ್ ತಗೊಂಡು ಇದು ಎಂಟೈರ್ ಎಲಿಮೆಂಟ್ ನ ಡಿಸೈನ್ ಮಾಡಿರೋದು ಹಳೆ ಬಾಗ್ಲದು.
hmm Oh, okay
ಇದು ಕಾಣೋದು ಒಂದೊಂದು ಪ್ಯಾನಲ್ ಈ ತರದ್ ಒಂದೊಂದು ಡೋರ್ದು ಪ್ಯಾನಲ್ ಅದು.
okay. ಈ ರೂಮಲ್ಲೂ ಕೂಡ ವಾವ್.
ಇದು ಬಾಗ್ಲು ಏನ್ ನೋಡ್ತಾ ಇದ್ದೀರಾ, ಇದು ಸಹ ಹಳೆ ಬಾಗ್ಲೇನೆ.
ಹಾ, ಓಕೆ, ಬ್ಯೂಟಿಫುಲ್ ಟೆಕ್ಸ್ಚರ್ ಇದೆ.
ಸೊ ಏನೂ ಮಾಡಿಲ್ಲ, ಜಸ್ಟ್ ಒಂದ್ ಸ್ವಲ್ಪ ಸ್ಮಾಲ್ ಮೇಕ್ ಓವರ್ಸ್.
ಹಾ ಹಾ.
ಹಳೆ ಬಾಗ್ಲು ಡೆಮಾಲಿಷನ್ ಸೈಟ್ ಇಂದ ತಂದಿದ್ವಿ, ನಮ್ಮ ಮನೇಲಿ ಇದ್ದಿದ್ದನ್ನ ಎಲ್ಲ ಮಿಕ್ಸ್ ಅಂಡ್ ಮ್ಯಾಚ್ ಮಾಡಿ ಮಾಡಿದೀವಿ.
ಹ್ಮ್ ಹ್ಮ್ ಹ್ಮ್
ಏನು ಡಿಸೈನ್ ಸಹ ಮಾಡಿಲ್ಲ, ಏನಿದೆ ಪಾಲಿಶ್ ಮಾಡಿ ಮೇಕ್ ಓವರ್ ಕೊಟ್ಟು. ಈ ಪಿಲ್ಲರ್ ಎಲ್ಲಾನು ಸಹ again source reclaimed wood, reclaimed wood demolition site ಇಂದ ತಗೊಂಡಿರೋದಷ್ಟೇ.
ಹಾ, reclaimed wood. Okay. Hmm hmm.
ಎಷ್ಟೋ ವರ್ಷ ಹಳೆ ಬಾಗ್ಲಿದು, ಅದನ್ನ ತಗೊಂಡ್ಬಂದು ಎಲ್ಲಿಂದನೋ ಸೋರ್ಸ್ ಮಾಡಿ, ಇದು ಅವ್ರಿಗೇನಾಯ್ತು ನೋಡಿ ನೋಡಿ ಬೇಜಾರಾಗಿತ್ತ ಅಥವಾ ಏನಾಯ್ತು ಡೆಮಾಲಿಷನ್ ಟೈಮಲ್ಲಿ ಬಿಸಾಕಿದ್ರು.
Oh, okay. Hmm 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 hmm.
ಅದಕ್ಕೊಂದು ರೂಪ ಕೊಟ್ಟು ನಾವು ಅದನ್ನ ಮಾಡಿಫೈ ಮಾಡಿ, ಮಾಡಿಫೈ ಅಂದ್ರೆ ತುಂಬಾ ಏನಲ್ಲ, ಅದನ್ನ ಜಸ್ಟ್ ಕ್ಲೀನ್ ಮಾಡಿ ಹಾಕೊಂಡಿದೀವಿ ಅಷ್ಟೇ.
Okay.
ಅದೇ ತರ ಫಾರ್ ಎಕ್ಸಾಂಪಲ್ ಇದು ನೀವೇನ್ ದೀಪದ್ ನೋಡ್ತಾ ಇದೀರಾ, ಒಂದು ಟೀಪಾಯ್ದು ಕಾಲದು.
ಹಾ, ಓಕೆ. ಹಾ, ಓಕೆ.
ಸೊ ಯಾವ್ದೋ ಒಂದು ಟೀಪಾಯ್ ಡ್ಯಾಮೇಜ್ ಆಗಿತ್ತು, ಅದ್ರದ್ದೊಂದು ಸ್ಲಿಟ್ ಮಾಡಿ ಇದೊಂದು ಮೆಟಲ್ ಪೀಸ್ ಹಾಕಿ ಅದನ್ನ ದೀಪದ ತರ ಉಪಯೋಗಿಸಿದೀವಿ ಮನೆ ಮುಂದೆ.
ಹ್ಮ್ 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 ಹ್ಮ್
ಅದೇ ತರ ಬಂದ್ರೆ ಈವನ್ ಇದು ಹಳೆ ಒಂದು ಟೋಟಲ್ ಟೀಪಾಯ್ ಬೇರೆ ಏನೋ ಇತ್ತು, ಕಾಲ್ಗಳು ಬೇರೆ ಹಾಕಿ ಇದಕ್ಕೆ ಬೇರೆ, ಇದೇ ಬೇರೆ ಪೀಸು, ಕಾಲೇ ಬೇರೆ ಪೀಸು, ಅದನ್ನೊಂದು ರೂಪ ಕೊಟ್ಟು.
ಹ್ಮ್ ಹ್ಮ್ ಹ್ಮ್. ಓಕೆ. ಹ್ಮ್ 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 ಹ್ಮ್
ಸೇಮ್ ವೇ ಇದೊಂದು ಹಳೆ ಪೆಟ್ಟಿಗೆ, ಪೆಟಾರಿ, ತಾತ ಅವ್ರದ್ದು ಪೆಟಾರಿ, ಅದನ್ನೊಂದು ಟೀಪಾಯ್ ತರ ಮಾಡ್ಕೊಂಡಿದೀವಿ.
ಹ್ಮ್. ಓ, ಪೆಟಾರಿ ಅಂತ. Very nice. Okay,
so ಅದೇನಿದೆ ಹಳೇದು ಪೆಟ್ಟಿಗೆ, ಅದು ಅದನ್ನೊಂದು ಟೀಪಾಯ್ ತರ ಮಾಡಿದೀವಿ.
ಕರೆಕ್ಟ್. ಓಕೆ.
ಈ ಉಯ್ಯಾಲೆ ಒಂದು ಡೋರ್ ಫ್ರೇಮ್ದು ಎಕ್ಸ್ಟ್ರಾ ಪೀಸ್, ಅದ್ರದ್ದು ಎರಡು ಪೀಸ್ ನ ಸೇರಿಸಿ ಒಂದು ಉಯ್ಯಾಲೆ ಆಗಿದೆ.
Hmm. Oh, ಓಕೆ.
ಅದೇ ತರ ಬಂದ್ರೆ ಈಗ ಇಲ್ಲಿ ನಾವು ಶ್ಯಾಂಡಲಿಯರ್ಗೆ ಏನು ಉಪಯೋಗಿಸಿದೀವಿ, ಇದು ಒಂದು ಡೋರ್ ಪೀಸ್, ಒಂದು ಶಟರ್, ಈ ತರ ಏನ್ ಕಾಣಿಸ್ತದೆ ಈ ತರ Shutter piece, ಆ ಪೀಸ್ ನ ಅಲ್ಲಿ ಉಪಯೋಗಿಸಿದೀವಿ.
Hmm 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 hmm. ಓಕೆ. Hmm hmm hmm. Okay. Hmm hmm.
ಇದು ಏನ್ ನೋಡ್ತಾ ಇದೀರಾ, ಉಳ್ಕೊಂಡಿರೋ ವುಡ್ ಅಲ್ಲಿ ಮಾಡಿದಂತ ಟೇಬಲ್.
ಓಕೆ.
Okay, very beautiful antique look ಕೂಡ ಕೊಟ್ಟಿದೆ ಅದು.
So ನಮ್ಮ carpenter ಆಂಟಿಕ್ ಲುಕ್ ಕೊಡ್ತಾ ಇದೆ, but it's made of complete 100% waste ಅಂತ ನಾವೇನ್ ಎಕ್ಸ್ಟ್ರಾ ವುಡ್ ಬಿಟ್ಕೊಂಡಿತ್ತು ಅದ್ರಲ್ಲಿ ಮಾಡಿದ್ದಂತ ಟೇಬಲ್
ಹ್ಮ್ hmm ಹ್ಮ್ ಓಕೆ ಓಕೆ. ಈಗೆಲ್ಲ ಶಾಪ್ಗಳಲ್ಲಿ ಆಂಟಿಕ್ ಲುಕಿಂಗ್ ಐಟಮ್ ಸಿಗುತ್ತೆ, ಆಂಟಿಕ್ ಅಲ್ಲ, ಆಂಟಿಕ್ ಲುಕಿಂಗ್, ಅದಕ್ಕೆ ಲಕ್ಷಗಟ್ಟಲೆ ಇರ್ತದೆ.
ಐಟಮ್ಸ್, antique looking. For example ಇದು ನಾವು ಮಾಡಿಸಿದ್ದು, ಆದ್ರೆ ಇದು ನಾವು ತಗೊಂಡಿದ್ದು ಆಂಟಿಕ್ looking.
Okay okay
<laughs> ಇದನ್ನ ತಗೊಂಡಿದೀವಿ, ಬಟ್ ಇದನ್ನ ಮಾಡಿಸಿದೀವಿ.
okay, all right,
ಆ ಸೈಜ್ಗೆ ಯಾವ್ದು ಸಿಕ್ಲಿಲ್ಲ ಅಥವಾ ಇದ್ದಿದೆ ತಗೊಂಡಿದ್ದೆ ಅಂದ್ರೆ ಇಲ್ಲಿಗೆ ಬೇಕು ಅಂತ ತಗೊಂಡಿದ್ದಲ್ಲ, first ತಗೊಂಡಿದ್ವಿ, ಅದನ್ನು ಇಲ್ಲಿ ಉಪಯೋಗಿಸಿದ್ವಿ ಆ ತರ.
right, okay, all right.
So ಯಾವ್ದು ವೇಸ್ಟ್ ಅನ್ನೋದು ಯಾವ್ದು ಇರಲ್ಲ, ನಾವು ಅದನ್ನ ಹೆಂಗೆ ಯುಟಿಲೈಸ್ ಮಾಡ್ಕೊಂತೀವಿ ಅನ್ನೋದು ಇಂಪಾರ್ಟೆಂಟ್.
ನಿಜ. ಬಳಸ್ಕೊಳ್ತೀವಿ ಅನ್ನೋದ್ರ ಮೇಲೆ. ರೈಟ್,
ಒಂದು ಹೊಸ ಪಿಲ್ಲರ್ ಮಾಡ್ಬೇಕು ಅಂತ ಅಂದ್ರೆ ಅಟ್ಲೀಸ್ಟ್ ಒಂದು 50,000 ಸ್ಪೆಂಡ್ ಮಾಡ್ತಾರೆ.
ಓಕೆ.
ನಾನು ಹಳೆ ಮರನ ಒಂದ್ 20-30 ಸಾವಿರಕ್ಕೆ ತಗೊಂಬಂದು ಅದಕ್ಕೆ ಒಂದು ಪಾಲಿಶ್ ಮಾಡಿ ರೆಡಿ ಮಾಡಿದೀನಿ ಅಷ್ಟೇ. ಸೊ ನನ್ಗೆ ಅಟ್ಲೀಸ್ಟ್ ಒಂದು 50% ಆಫ್ ಕಾಸ್ಟ್ ಸೇವ್ ಆಗಿದೆ.
ವೆರಿ ರೈಟ್.
ಸೊ ಟೋಟಲ್ ಈ ತರ ಒಂದು ಪೂಜಾ ರೂಮ್ ಮಾಡ್ಬೇಕು ಅಂದ್ರೆ ಒಂದ್ ಲಕ್ಷ ಲಕ್ಷ ಖರ್ಚು ಮಾಡ್ತಾರೆ. ನಾವು within limited budget we have done it.
ಈ ಕಂಬಗಳೇ ಇಲ್ಲಿಯ ಅದ್ಭುತವಾದ ಒಂದು ನೋಟ ಕೊಟ್ಟಿರುವಂತದ್ದು.
ಹೌದು, ಇದು ಅಗೇನ್ ಇದನ್ನು ಮತ್ತೆ ಹಳೇದೆ ಸೋರ್ಸ್ ಮಾಡಿದ್ದೆ, ಡೆಮೊಲಿಷನ್ ಸೈಟ್ಗಳಿಂದ ತಗೊಂಡಿದ್ದು.
ಹ್ಮ್ ಹ್ಮ್
ಹಳೆ ಮನೆಗಳು ಎಲ್ಲೆಲ್ಲಿ ಡೆಮೊಲಿಷನ್ ಆಗ್ತಿತ್ತು ಅಲ್ಲಿಂದ ಒಂದಷ್ಟು ವೆಂಡರ್ಸ್ ಇದ್ದಾರೆ, ಅವರಿಂದ ಪ್ರೊಕ್ಯೂರ್ ಮಾಡಿ ಹಳೇದು ಸ್ವಲ್ಪ ಡಿಸೈನ್ ಚೇಂಜಸ್ ಆ ತರದ್ದೆಲ್ಲ ಮಾಡಿದ್ವಿ.
ರೈಟ್. ಹ್ಮ್ ಹ್ಮ್ ರೈಟ್.
ಇದು ಸ್ಕ್ವೇರ್ ಇತ್ತು, ಟರ್ನಿಂಗ್ ಮಾಡಿ ಒಂದು ರೌಂಡ್ shape ಕೊಟ್ಟು ಇದು ಫ್ಲೂಟೆಡ್ ಪ್ಯಾನಲ್ಸ್ ತರ ಮಾಡಿ ಸ್ವಲ್ಪ ಚೇಂಜಸ್ ಮಾಡ್ಕೊಂಡಿದೀವಿ.
Okay okay, right right. ವೀಕ್ಷಕರೇ, ನೀವಿಲ್ಲಿ ನೋಡ್ಬೋದು. ಸೊ ಏನು ಕೆಲಸಕ್ಕೆ ಬಾರದಂತ ಐಟಮ್ ಅಂತ ನಾರ್ಮಲಿ ಬಿಸಾಕುವಂತ ಐಟಮ್ ಅನ್ನೇ ಇವರು ಅತ್ಯಂತ ಸುಂದರವಾದ ರೂಪ ಕೊಟ್ಟು ಅದಕ್ಕೊಂದು ಮರ್ಯಾದೆಯುಕ್ತ ಸ್ಥಾನವನ್ನು ಕಲ್ಪಿಸಿಕೊಟ್ಟಿದ್ದಾರೆ. ಸೊ ಅಭಿನಂದನೆಗಳು ಚೇತನ್.
Thank you sir. ಹಳೆ ಕಾಲದ ಮರಗಳೆಲ್ಲ ಹೆಂಗಿರ್ತಿತ್ತು ಅಂತ ಅಂದ್ರೆ ಒಂದ್ ನಾಲ್ಕೈದು ಜನ ಸೇರಿ ತಬ್ಬಿದ್ರೆ ಅದ್ರದ್ದು ಗರ್ತ್ ಬರೋದು, ಅಷ್ಟು ದೊಡ್ಡ ಮರಗಳನ್ನ ಕಡಿತಿದ್ರು.
ಹ್ಮ್ ಓಕೆ.
ಅಂಡ್ ಅವರು ಕೋರ್ ಪಾರ್ಟ್ ನ ಮಾತ್ರ ಉಪಯೋಗಿಸ್ತಿದ್ರು.
ಹ್ಮ್ ಹ್ಮ್
They are well seasoned, ಚೆನ್ನಾಗಿ ಸೀಸನ್ ಮಾಡಿರ್ತಿದ್ರು. ಅದ್ರೆಲ್ಲ ಚೆನ್ನಾಗಿ ಸೀಸನ್ ಮಾಡಿರೋದ್ರಿಂದ ಅದ್ರಲ್ಲಿ ಇನ್ನ ಸಹ ಆಯಿಲ್ ಕಂಟೆಂಟ್ ನ ನಾನು ಇದು ಸೋರ್ಸ್ ಮಾಡಿದಾಗ ಇದೊಂದು 100-200 ವರ್ಷ ಅಂತ ಹೇಳಿದ್ರು ಆ ಮನೆಯವರು.
ಹ್ಮ್
ಇನ್ನ ಸಹ ಅದು ಪ್ಲೇನಿಂಗ್ ಮಾಡಿಸೋ ಟೈಮಲ್ಲಿ ನಮ್ಗೆ ಆಯಿಲ್ ಕಂಟೆಂಟ್ ಇತ್ತು.
ಓ
ಅಷ್ಟು ಚೆನ್ನಾಗಿ ಸೀಸನ್ ಆಗಿರುವಂತ ಮರಗಳು, ಚೆನ್ನಾಗಿ ಕಾಪಾಡಿದಂತ ಮರಗಳವು, ಚೆನ್ನಾಗಿ ಬಲ್ತಿರೋ ಮರಗಳು.
ಹ್ಮ್ ಹ್ಮ್ ಹ್ಮ್
ಒಂದು 100 ವರ್ಷ, 150 ವರ್ಷ, 200 ವರ್ಷ ಆಗಿರೋ ಮರನ ಕಡಿತಿದ್ರು.
ಹ್ಮ್ ನಿಜ.
ಇವಾಗೆಲ್ಲ ನಾವು 20 ವರ್ಷ ಕಡಿತೀವಿ. ನಾಟ್ ಇವನ್ 10 ಭಾಗದಷ್ಟು. ಹೊಸ ಟಿಂಬರ್ಗಿಂತ ಹಳೆ ಟಿಂಬರ್ ಸ್ಟ್ರಾಂಗ್ ಆಗಿದೆ, ಒಳ್ಳೆ ಸೀಸನ್ ಆಗಿದೆ, ಬಲ್ತಿದೆ, ಚೆನ್ನಾಗಿದೆ.
ಹ್ಮ್ ಹ್ಮ್ ಹ್ಮ್
ಮೋರ್ ಓವರ್ ಹೊಸ ಮರ ಯಾಕೆ ಕಡಿಬೇಕು?
ಹ್ಮ್
ಇವಾಗ ಆಲ್ರೆಡಿ ಕಡ್ದು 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 ಲ್ಯಾಂಡ್ ಸ್ಲೈಡ್ಸ್ ಅದು ಇದು ಅಂತ ಆಗ್ತಿದೆ.
ನಿಜ.
ಹಳೆ ಮರಗಳನ್ನ ಫೈರ್ ವುಡ್ಗೆ ಉಪಯೋಗಿಸೋ ಬದಲು ಇದಕ್ಕೆ ಉಪಯೋಗಿಸಿದ್ರೆ again one step toward sustainability.
ಹ್ಮ್ ನಿಜ. So